Audio Jungle.
Electronics ಮಾಧ್ಯಮದ ಎಲ್ಲ ಸಹೋದರ ಮಿತ್ರರಿಗೂ ನಮ್ಮ ಕಲಬುರಗಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ನಮಸ್ಕರಿಸುತ್ತಾ, ನಾನು ಶ್ರೀಮತಿ ರೇಣುಕಾ ಸಿಂಗೆ ಅಂತ ಕರ್ನಾಟಕ ಪ್ರದೇಶ್ ಮಹಿಳಾ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಮೇಡಮ್ ಅವರಾಗಲಿ, ಚಂದ್ರಿಕಾ ಮೇಡಮ್ ಅವರಾಗಲಿ ಈಗ ತಮ್ಮ ಮುಂದೆ ಮಾತಾಡಿದ್ರು. ತಾವು ಬಹಳಷ್ಟು ನಿಖರವಾದಂಥ ಪ್ರಶ್ನೆಗಳನ್ನು ಕೇಳಿದ್ದೀರಿ, ಸತ್ಯಕ್ಕೆ ಹತ್ತಿರವಾದಂಥದ್ದು. ಸರ್, ಏನು ಪ್ರಶ್ನೆ ಮಾಡಿಲ್ಲ. ಇವತ್ತು ವಿರೋಧ ಪಕ್ಷದಲ್ಲೇ ಇರಲಿ ಮತ್ತಂದರೆ ನಾವು ಆಡಳಿತ ಪಕ್ಷದಲ್ಲೇ ಇರಲಿ, ಪ್ರಶ್ನೆ ಮಾಡಬೇಕಾಗಿರೋದು, ನ್ಯಾಯಯುತವಾಗಿ ಅಧಿಕಾರ ಮಾಡಬೇಕಾಗಿರೋದು ಪ್ರಜಾಸತ್ತೆಯಲ್ಲಿರುವಂಥವ್ರದ್ದು ಒಂದು ಇದು ಅದ. ಆ ಒಂದು ಕೆಲಸನ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ನಡೀತಾ ಇದೆ. ಎಲ್ಲದಕ್ಕಿಂತ ಮಹತ್ವದಂತಂದರೆ ಇವತ್ತು ಆ ಪಾದಯಾತ್ರೆ ಬಗ್ಗೆ ಹೇಳಿದ್ರು. ಮೈಸೂರು ಮೂಡ ಹಗರಣದ ಪಾದಯಾತ್ರೆ ಮೈಸೂರಿನಿಂದ ಏನು ಶುರು ಮಾಡಿದ್ದಾರೆ ಅವರಂತ. ಆ ಪಾದಯಾತ್ರೆಯಲ್ಲಿ ಇವತ್ತಿನ ದಿನ ಮುಂಚೂಣಿಯಲ್ಲಿ ಯಾರದಾರ ಅಂತಂದರೆ, ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿ 23 ದಿನ ಜೈಲಿಗೆ ಹೋಗಿ ಬಂದವರು ಇವತ್ತು ಆ ಪಾದಯಾತ್ರೆ ಮುಂದಾಳತ್ವ ವಹಿಸ್ಯಾರ, ತಮಗೆ ಗೊತ್ತದ. ಆಮೇಲೆ ಇದೇ 2 ತಿಂಗಳ ಹಿಂದೆ ಕುಮಾರಸ್ವಾಮಿ, ಸನ್ಮಾನ್ಯ ಕುಮಾರಸ್ವಾಮಿ ಅವರ ಕುಟುಂಬಸ್ಥರು ಮಾಡಿರುವಂಥ ಎಂಥ ಹೊಲಸು ಹಗರಣ ರೀ, ಎಂಥ ಹೊಲಸು ರಾಜಕೀಯ. ಇವತ್ತು ಕರ್ನಾಟಕದ ಮಹಿಳಾ ಸಂಕುಲನೆ, ಇಡೀ ದೇಶದ ಮಹಿಳಾ ಸಂಕುಲನೆ ತಲೆ ತಗ್ಗಿಸುವಂಥ ಕೆಲಸ ಅವ್ರು ಮಾಡಿದ್ರು ಕೂಡ ಅದರ ಬಗ್ಗೆ ರಾಜ್ಯಪಾಲರು ಅವ್ರಿಗೆ ಒಂದೇ ಒಂದು ನೋಟಿಸ್ ಕೊಡಲಿಲ್ಲ, ಒಂದೇ ಒಂದು ಅದನ್ನ ಇಶ್ಯೂ ಅಂತ ಕ್ರಿಯೇಟ್ ಮಾಡಲಿಲ್ಲ. ಆಯ್ತಲ್ಲ, ಯಾವ ಹಗರಣನೂ ನಾವು ಬಾಯಿ ತೆಗೆದಿಲ್ಲ ಅಂತ ಹೇಳ್ತೀವಿ, ಎಲ್ಲದ್ರ ಬಗ್ಗೆ ಬಾಯಿ ತೆಗೆದು ಇಟ್ಟಾರಲ್ಲ ನಮ್ಮ ನಾಯಕರು. ರಾಜ್ಯದಿಂದ ಜಿಲ್ಲಾ ಮಟ್ಟದವರೆಗಿನ ಎಲ್ಲ ನಾಯಕರು ಕೂಡ ಇವತ್ತು PSI ಹಗರಣ ಇಟ್ಕೊಳ್ಳಿ, ಬಿಟ್ಕಾಯಿನ್ ಹಗರಣ ಆಗಲಿ, ಎಲ್ಲನೂ ತೆಗೆದು ಇಟ್ಟಾರೆ. ಈಗ ಮೊನ್ನೆ 8-10 ದಿನದ ಹಿಂದೆ CM ಅವರು ಇದೇ ಇವತ್ತೇನು ಪಾದಯಾತ್ರೆ ಆಯೋಜನೆ ಮಾಡಿದ್ದಾರೆ, ಅದರಲ್ಲಿರುವಂಥ ಕೆಲವೊಂದಷ್ಟು ಒಂದು 12 ಬೇಷ್ ಒಂದು ಡಜನ್ ನಾಯಕರ 20 ಹಗರಣಗಳನ್ನು ತೆಗೆದು ಮುಂದಿಟ್ಟರು. ಇದ್ರ ಬಗ್ಗೆ ತನಿಖೆನೂ ಕೂಡ ಆಗ್ಯದ. ಮತ್ತು ಬರೋಬ್ಬರಿ ಇದೇ ಅವಧಿಗೆ ಬಳ್ಳಾರಿಯಿಂದ ಗಣಿ ದಣಿಯವರ ವಿರುದ್ಧ ಪಾದಯಾತ್ರೆ ಶುರು ಮಾಡಿದವರೇ CM Siddaramaiah ಸಾಹೇಬರು. ಇವತ್ತಿನ ದಿನ ಹೇಳಬೇಕು ಅಂತಂದ್ರೆ ಇದು ಕರ್ನಾಟಕದಲ್ಲಿ ಮಾತ್ರ ಇವರು ಈ ದುಷ್ಟನೀತಿ ದುರ್ನೀತಿ ಅಳವಡಿಕೆ ಮಾಡ್ತಾ ಇಲ್ಲ. ಈ ಪದ್ಧತಿನ ಅವರು ಈಗಾಗಲೇ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಮತ್ತು ಶಿವಸೇನಾನ ಕೆಡವಿ BJP ಸರ್ಕಾರ ರಚನೆ ಮಾಡಿರೋದು ತಮ್ಮ ಮಾಧ್ಯಮದವ್ರಿಗೆ ಗೊತ್ತಿಲ್ವಾ? ಜಾರ್ಖಂಡದಲ್ಲಿ ಈ ಟ್ರಿಕ್ ಅವ್ರು ಬಳಸಿಲ್ವಾ? ಮಧ್ಯಪ್ರದೇಶದಲ್ಲಿನೂ ಕೂಡ ಇದ್ದಂಥ ಕಾಂಗ್ರೆಸ್ ಸರ್ಕಾರನ ಕೆಡವಿ ತಮ್ಮ BJP ಸರ್ಕಾರ ಮಾಡಿದ್ರು. ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅಂತ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಗಳನ್ನ ಇಲ್ಲ ಸಲ್ಲದ ಆರೋಪದ ಮೇಲೆ ಜೈಲಿಗೆ ಕಳಿಸ್ತಾರ್ರಿ. ಎಲ್ಲೆಲ್ಲಿ ಹಿಂದುಳಿದ ಶೋಷಿತ ಸಮುದಾಯದ ಧ್ವನಿ ಇಲ್ಲದ ಜನರ ಧ್ವನಿಯಾಗಿರುವಂಥ ಜನಪ್ರಿಯ ಮುಖ್ಯಮಂತ್ರಿಗಳು ಎಲ್ಲೆಲ್ಲದಾರೋ ಅವರನ್ನ ಮೂಲೆ ಗುಂಪು ಮಾಡೋದೇ ಈ BJP ಸರ್ಕಾರದ ಒಂದು ಇದು ಆಗ್ಬಿಟ್ಟದು. ಸೊ ಈಗಾಗಲೇ ಇದೇ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು, ಕಾಂಗ್ರೆಸ್ ಜೊತೆ ಬಂದು ಮುಖ್ಯಮಂತ್ರಿ ಆದ್ರು.
ಅಡಿಗೆ ಮಾಡಿಟ್ಟಿದ್ವಿ, ಒಮ್ಮೆ ಬಂದು ಊಟ ಮಾಡಕ್ ಬಂದ್ರು ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ. ಮುಂದೆ ಅವ್ರು ಏನು ಅವ್ರಿಗೆ ಬಲಿಯಾಗಿ ಏನು ಮಾಡಿದ್ರು? ಬಿಜೆಪಿ ಜೊತೆ ಕೈ ಸೇರಿಸಿ ಈ ರಾಜ್ಯದ ಸರ್ಕಾರನ, ಕಾಂಗ್ರೆಸ್ ಸರ್ಕಾರನ ಉಳಿಸುವಂತ ಕೆಲಸ ಮಾಡಿ ಮತ್ತೆ ಇವತ್ತಿನ ದಿನ ಅವ್ರ ಜೊತೆನೆ ಹೋಗಿ ಕೈ ಜೋಡಿಸಿದ್ದಾರೆ. ಬಿ ಎಂ ಜೊತೆ, ಬಿಜೆಪಿ ಅವ್ರ ಜೊತೆನೆ ಕೈ ಜೋಡಿಸಿದ್ದಾರೆ. ಏನು ನೈತಿಕತೆ ಇದೆ ಅವರಿಗೆ ಮಾತಾಡೋಕ್ಕೆ? ಏನಿದೆ ಅವರಿಗೆ? ಇವತ್ತು ಕಾಂಗ್ರೆಸ್ ಸರ್ಕಾರ ಜನಪರವಾದಂಥ ಯೋಜನೆಗಳು ಕೊಡ್ತಾ ಇಲ್ವಾ ಜನರಿಗೆ? ಜನ ಹೇಳ್ತಾ ಇದ್ದಾರೆ, ಇಲ್ಲಿ ನಾವು ಇದ್ದವರೆಲ್ಲ ಇವತ್ತು BPL ಕಾರ್ಡ್ಗಿಂತ ಉತ್ತಮರೇ ಇವತ್ತು ಯೋಜನೆಗಳನ್ನು ತಗೊಳ್ತಾ ಇದ್ದಾರೆ. CM Siddaramaiah ಸಾಹೇಬರು ಚಳುವಳಿಲಿಂದ ರಾಜಕೀಯಕ್ಕೆ ಬಂದವರೇ ಹೊರತು ಯಾರೋ ಅಡಿಗೆ ಮಾಡಿಟ್ಟದನ್ನ ಒಮ್ಮೆ ಬಂದು ಊಟಕ್ಕೆ ಕುಂತವ್ರಲ್ಲ ಅವರು. ಲೋಹಿಯಾ, ನಂಜುಂಡಸ್ವಾಮಿ ಅಂತವ್ರನ್ನ ಅಧ್ಯಯನ ಮಾಡಿ, ಅವ್ರನ್ನ ಫಾಲೋ ಮಾಡಿ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಚುಕ್ಕಾಣಿ ಹಿಡಿದಿದ್ದಾರೆ ಅವರು. ಅವರು ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಅವ್ರು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿದ್ದಾರೆ. ಬಡವರ ಪರ, ಮಹಿಳೆಯರ ಪರ, ಹಿಂದುಳಿದವರ ಪರ, ಶೋಷಿತರ ಪರ, ತಳ ಸಮುದಾಯದರ ಪರವಾಗಿರುವಂಥ ಎಲ್ಲ ಪ್ರತಿಯೊಂದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ.